ವಿಡಿಯೋಸ್ಗಳೆಲ್ಲ ಖಾಲಿ ಆಗಿತ್ತು, ಬ್ರೈಟ್ನೆಸ್ ಇಟ್ಟಂಗ ಆಗಿರುತ್ತೆ ಎಲ್ಲ.
ಲಕ್ಷ್ಮೀನಾರಾಯಣ ಅಂತ. ನಾವು ನನ್ನ ಸ್ವಾಮಿನೇ ಬಂದು ನಿನಗೆ ಲಕ್ಷ್ಮೀ ದೇವಿಯ ಗುಂಬವನ್ನ ಇಟ್ಟು ತಿರುಪತಿಲಿರ್ತಕ್ಕಂತಹ ವೆಂಕಟರಮಣನ.
ವೆಂಕಟರಮಣ ಇವ್ರು ಹೇಳಿದ್ದು ಅಂದ್ರೆ ಜಾನಪದ ರಂಗನಾಥ ಸ್ವಾಮಿ ಬೆಟ್ಟ.
ಅವ್ವ ಕಣು ನಮ್ ಜೀವ.
ವಿಡಿಯೋಸ್ಗಳೆಲ್ಲ ಖಾಲಿ ಆಗಿತ್ತು. ಅಂಡ್ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಅಂತೇಳಿ ಯೋಚನೆ ಮಾಡ್ತಾ ಇದ್ವಿ. ನಮಗೆ ಅವಾಗ ನೆನಪಾಗಿದ್ದೆ ರಂಗನಾಥ ಸ್ವಾಮಿ ಬೆಟ್ಟ. ಬೆಟ್ಟದ ಮೇಲೆ ಇರುವಂತ ಈ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ನಾವಿವತ್ತು ಬಂದಿದೀವಿ. ನಮ್ ಮಲೆನಾಡಿಗೆ ಒಂಥರ ಮಳೆ ಬಂದ್ರೇನೆ ಏನೋ ಒಂಥರ ಸಕ್ಕತ್ತಾಗಿ ಕಾಣುತ್ತೆ. ಫುಲ್ ಒಳ್ಳೆ ಬ್ರೈಟ್ನೆಸ್ ಇಟ್ಟಂಗ ಆಗಿರುತ್ತೆ, ಎಲ್ಲದಕ್ಕೂ ಕಲರ್ ಕೊಟ್ಟಂಗ ಆಗೈತೆ, ಅಷ್ಟೊಂದ್ ಚೆನ್ನಾಗ್ ಕಾಣ್ತಿದೆ. ಇಲ್ಲಿ ನಿಂತ್ಕೊಂಡು ಒಂದ್ಸಲ ಕೆಳಗಡೆ ವ್ಯೂ ಇರೋದನ್ನ ನೋಡಿದ್ರೆ ನಮ್ ತಲೆಯಲ್ಲಿ ಏನ್ ಟೆನ್ಷನ್ ಇದೆ, ಏನ್ ಯೋಚನೆ ಇದೆ ಎಲ್ಲ ಹೋಗ್ಬಿಡೋ ತರ ಇರುತ್ತೆ. ಕೆಲವೊಂದ್ ಜಾಗಗಳ ಹೆಂಗೆ, ಕೆಲವೊಂದ್ ಪ್ಲೇಸ್ಗಳ ಹೆಂಗೆ, ಎಷ್ಟೇ ಯೋಚನೆ ಎಷ್ಟೇ ತಲೆ ಬಿಸಿ ಇದ್ರೂನು, ಏನೇ ಅದು ಇದು ಹಿಂಸೆ ಏನೇ ಇದ್ರೂನು ಅಷ್ಟೇ, ಬಟ್ ಈ ತರ ಜಾಗ ನೋಡಿದಾಗ ಒಂದ್ ಕ್ಷಣಕ್ಕಾದ್ರೂನು ಫುಲ್ ನೆಮ್ಮದಿ ಸಿಗುತ್ತೆ ಅಂತ ಗೊತ್ತಿಲ್ಲ, ಆದ್ರೆ ಒಂದು ಆ ಕ್ಷಣಕ್ಕಾದ್ರೂ ನಮ್ಗೆ ಸಮಾಧಾನ ನೆಮ್ಮದಿ ಅಂತೂ ಸಿಕ್ಕೇ ಸಿಗುತ್ತೆ ಕನ್ಫರ್ಮ್ ಆಗಿ. ನಮಸ್ಕಾರ ನಮ್ ಜನತೆ, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದೆ ಅನ್ಕೋತೀನಿ. ನಾನಂತೂ ಸಕ್ಕತ್ತಾಗಿದ್ದೀನಿ. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹೋಗೋಣ ಅನ್ಕೊಂಡ್ ಪ್ಲಾನ್ ಮಾಡ್ಕೊಂಡ್ ಬಂದಿದ್ ನಮ್ಗೆ ಪೆಟ್ರೋಲ್ ಬೇರೆ ಖಾಲಿ ಆಗಿತ್ತು. ಸೊ ಹಂಗ ಪೆಟ್ರೋಲ್ ತಗೊಂಡ್ ಬೈಕ್ ಹತ್ರ ಬಂದ್ವಿ. ರಾಕಿ ಬೆಂಕಿ ಇದ್ದಂಗೆ, ದುಶ್ಮನ್ ಪೆಟ್ರೋಲ್, ದುಶ್ಮನ್ ಜಾಸ್ತಿ ಆದಷ್ಟು ಜಾಸ್ತಿ ಉರಿತಾನೆ. ಈ ಮಾತಂತೂ ನಾವು ಒಪ್ಕೊಳ್ಳೇಬೇಕು. ಏನಂದ್ರೆ ನಾವು ಹೋಗ್ತಿರೋ ಜಾಗಕ್ಕಿಂತ ಕೆಲವೊಂದ್ಸಲ ಹೋಗ್ತಿರೋ ದಾರಿಗಳೇ ಸಖತ್ ಇಷ್ಟ ಆಗೋಗ್ಬಿಡುತ್ತೆ ಅಲ್ವಾ? ನಾವೆಲ್ಲ ಆ ಪ್ಲೇಸಿಗೆ ಹೋಗಿಲ್ಲ, ಈ ಪ್ಲೇಸಿಗೆ ಹೋಗಿಲ್ಲ ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೀವಿ. ಅಂಡ್ ಓಕೆ, ನಾವು ಕರೆಕ್ಟಾಗಿ ನಮ್ಮೂರ್ ಬಗ್ಗೆನೇ ನಮಗೆ ಗೊತ್ತಿರಲ್ಲ, ಅದ್ರ ಹಿನ್ನೆಲೆ ಬಗ್ಗೆನೇ ನಮಗೆ ಗೊತ್ತಿರಲ್ಲ. ಮೊದಲು ನಾವು ನಮ್ಮೂರ್ ಬಗ್ಗೆ ತಿಳ್ಕೊಳ್ಳೋಣ. ಇವಾಗಲೇ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಗೊತ್ತಿರೋರ್ ಹತ್ರ ಅಥವಾ ಗುರಿಯರ ಹತ್ರ ಅವ್ರ ಹತ್ರ ಕೇಳ್ಬಿಟ್ಟು ತಿಳ್ಕೊಳ್ಳೋಣ ಆದಷ್ಟು. ಅಂಡ್ ನಾವ್ ಇವಾಗ ಫಸ್ಟ್ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಅಂಡ್ ಈ ದೇವಸ್ಥಾನದ ಹಿನ್ನೆಲೆ ಅಥವಾ ಈ ದೇವಸ್ಥಾನದ ಸ್ಟೋರಿನ ಮೊದಲು ನಾವು ತಿಳ್ಕೊಳ್ಳೋಣ ಅಂಡ್ ಕೇಳೋಣ ಹೋಗಿ. Let's go.
ನಮ್ಮ ಹೆಸರು ಲಕ್ಷ್ಮೀನಾರಾಯಣ ಅಂತ. ನಾವು ಸುಮಾರು ಇಲ್ಲಿ ನಮ್ಮ ವಂಶ ಪಾರಂಪರ್ಯವಾಗಿ ತಲತಲಾಂತರದಿಂದಲೂ ಕೂಡ ಇಲ್ಲೇ ಪೂಜಾ ಇಲ್ಲೇ ಮೂಲ ನಮ್ದು ನಿವಾಸ.
ತಲತಲಾಂತರ ಇದೇ ಪೂಜೆ ಮಾಡ್ತಾ ಇರೋದಾ? ಹಾ ಹಾ ಹಾ
ಹೀಗೆ ನಾವು ವಂಶ ಪಾರಂಪರ್ಯವಾಗಿ ಇಲ್ಲೇ ಭಗವಂತನಿಗೆ ಸೇವೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಹಾ ಹಾ
ಹಾಗಾಗಿ ನಾವು ಇಲ್ಲಿ 12 ಜನ ಅರ್ಚಕರಿದ್ದೀವಿ.
ಇಲ್ಲೇ ತಂಗ್ತೀರಾ ನೀವೆಲ್ಲ?
ಎಲ್ಲ ಇಲ್ಲಿ ಏನು ಇರೋದಿಲ್ಲ.
ಹಾ
ಇಲ್ಲಿ ಸಂಜೆ ತ್ರಿಕಾಲ ಪೂಜೆ ಆದ್ಮೇಲೆ ಇದನ್ನ ಕ್ಲೋಸ್ ಮಾಡ್ತೀವಿ.
ಹಾ ಹಿನ್ನೆಲೆ ಅಂದ್ರೆ ದೇವ್ರ ಇಲ್ಲಿಗೆ ಬರಕ್ ರೀಸನ್ ಏನು, ದೇವ್ರ ಹೇಗ್ ಬಂತು ಇಲ್ಲಿಗೆ? ಹಾ
ಈಗ ಆಡಿಬೈಲು ರಂಗನಾಥಸ್ವಾಮಿ ಅಂತ ಇದು ಸುಮಾರು 1000 ವರ್ಷಗಳ ಇತಿಹಾಸ ದೇವಸ್ಥಾನಕ್ಕಿದೆ.
ಹ್ಮ್.
ದೇವಸ್ಥಾನಕ್ಕ ನಿರ್ಮಾಣ ಆಗಿ 1000 ವರ್ಷ ಆಗಿರ್ಬೋದು.
ಹಾ.
ದೇವರು ಉದ್ಭವ ಆಗಿ ಅದಕ್ಕಿಂತ ತುಂಬಾ ಪುರಾತನ ಕಾಲದಲ್ಲೇ ಉದ್ಭವ ಆಗಿದೆ.
ಹಾ.
ಆದ್ರೆ ಅದು ಇತ್ತೀಚಿನವರಿಗೆ ಯಾರಿಗೂ ಗೊತ್ತಿಲ್ಲ.
ಹಾ.
ಅಂದ್ರೆ ದೇವರಿರುವಂತದ್ದು ತುಂಬಾ ಹಳೆಯ ಇತಿಹಾಸ.
ಹಾ. ಹಾ.
ಈ ಒಂದು ಪ್ರದೇಶದಲ್ಲಿ ಹಿಂದೆ ಶಿವಪ್ಪ ನಾಯಕ ಅಂತ ಹೇಳಿ ಒಬ್ಬ ದಂಡನಾಯಕ ಈ ಪ್ರದೇಶವನ್ನ ಆಳ್ವಿಕೆ ನಡೆಸ್ತಾ ಇರ್ತಾನೆ.
ಹ್ಮ್. ಹಾ.
ಆತನ ಮೇಲೆ ಒಂದು ಮುಸಲ್ಮಾನರ ದಾಳಿ ಮಾಡಿ ಆತನ ಸಂಪೂರ್ಣ ಸಾಮ್ರಾಜ್ಯನ ಪ್ರದೇಶಗಳನ್ನೆಲ್ಲ ವಶಪಡಿಸಿಕೊಳ್ತಾರೆ.
ಹ್ಮ್. ಹ್ಮ್.
ಹಾಗಾಗಿ ಆ ಸೈನಿಕರು ಅವನನ್ನ ಬಂಧಿಸ್ಬೇಕಾದ್ರೆ ಶಿವಪ್ಪ ನಾಯಕ ಮತ್ತೆ ಆತನ ಹೆಂಡತಿ ಇಬ್ರು ತಪ್ಪಿಸ್ಕೊಂಡು ಬರ್ತಾರೆ.
ಹ್ಮ್.
ಎಲ್ಲ ತುಂಬಾ ಅರಣ್ಯ ಪ್ರದೇಶ, ದಟ್ಟವಾದ ಕಾಡಿರೋದ್ರಿಂದ ಇಲ್ಲಿ ಬತ್ತೂರು ಅಂತ ಇಲ್ಲಿ ಒಂದು ಗ್ರಾಮ ಇದೆ.
ಹ್ಮ್. ಹಾ.
ಅಲ್ಲಿ ಬಂದು ಶಿವಪ್ಪ ನಾಯಕ ಆತನ ಪತ್ನಿ ಅಲ್ಲಿ ಬೀಡಿ ಬಿಡ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಅಲ್ಲಿ ತನ್ನ ರಾಜ್ಯವನ್ನ ಮತ್ತೆ ಮರಳಿ ಪಡಿಬೇಕು ಅಂತ ಹೇಳಿ ಆ ಶಿವಪ್ಪ ನಾಯಕನ ಹೆಂಡತಿ ಒಂದು ಮಣ್ಣಿನ ಗುಂಬ ಮಾಡಿ ಒಂದು ವ್ರತವನ್ನ ಮಾಡ್ತಾ ಇರ್ತಾರೆ.
ಹಾ.
ಆ ವ್ರತವನ್ನು ಮಾಡಿದಾಗ ಆ ರಾಜನಿಗೆ, ಶಿವಪ್ಪ ನಾಯಕನಿಗೆ ಕನಸಿನಲ್ಲಿ ಭಗವಂತ ಕಾಣಿಸ್ಕೊಳ್ತಾನೆ.
ಹ್ಮ್.
ದಂಡನಾಯಕ, ನಿನ್ನ ಪತ್ನಿ ಮಾಡಿರ್ತಕ್ಕಂತಹ ವ್ರತಕ್ಕೆ ನಾನು ಮೆಚ್ಚಿದ್ದೇನೆ.
ಹಾ.
ಲಕ್ಷ್ಮೀದೇವಿ ಕಾಣಿಸ್ಕೊಳ್ತಾಳೆ.
Okay okay.
ನನ್ನನ್ನ ನೀನು ಬೋಳ್ ತಲೆ ಮೇಲೆ ತಗೊಂಡೋಗಿ ಇಟ್ಟುಕೊಂಡೋಗಿ, ನನ್ನ ಸ್ವಾಮಿ ಈ ಒಂದು ಪ್ರದೇಶದಲ್ಲಿ ಒಂದು ಸಾನ್ನಿಧ್ಯ ಇದೆ, ಅಲ್ಲಿ ನನ್ನ ಸ್ವಾಮಿ ಎಲ್ಲಿದಾನೋ ಅಲ್ಲಿ ನನ್ನನ್ನ ನೀನು ಸೇರಿಸ್ಬೇಕು ಅಂತ ಹೇಳಿ ಒಂದು ಕನಸಿನಲ್ಲಿ ಆಜ್ಞೆಯನ್ನ ಕೊಡ್ತಾಳೆ ಲಕ್ಷ್ಮೀ ತಾಯಿ.
ಹ್ಮ್. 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 ಲಕ್ಷ್ಮೀ ತಾಯಿ ಬಂದು ಕನ್ಸಲ್ಲಿ ಹೇಳಿದ್ದು.
ಹೇಳಿ.
ಹಾ.
ಆಗ ಅವನಿಗೆ ಆತ ಹೇಳ್ತಾನೆ, ನನಗೆ ಎಲ್ಲಿ ಹೋಗ್ಬೇಕು, ಎಲ್ಲಿ ಇದೆ ನಿನ್ ಸ್ವಾಮಿ ಎಲ್ಲಿ ನನಗೆ ಗೊತ್ತಿಲ್ಲ, ಅದು ಯಾವ ಜಾಗದಲ್ಲಿದೆ ಅನ್ನೋ ನನಗೆ ಗೊತ್ತಿಲ್ಲ, ಅದು ಹೇಗ್ ಸೇರ್ಸೋದು ಅಂತ ಹೇಳಿ ಹಿಂಗೆ ಕನಸಿನಲ್ಲಿ ಅವರಿಗೆ ಸಂಭಾಷಣೆ ನಡೆಯುತ್ತೆ.
ಹ್ಮ್. ಹ್ಮ್. ಸಂಭಾಷಣೆ ಇಬ್ರು ಮಾಡ್ಕೊಂಡಿದಾರಾ?
ಆಗ ಆ ದೇವಿ ಹೇಳ್ತಾಳೆ, ನೀನು ತೊಂದರೆ ತಗೋಬೇಡ, ನನ್ನ ತಲೆ ಮೇಲೆ ಇಟ್ಕೋ, ನನ್ನ ಸ್ವಾಮಿನೇ ಬಂದು ನಿನಗೆ ದಾರಿಯನ್ನ ತೋರಿಸ್ತಾನೆ
ಹ್ಮ್. ಹಾ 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 ಹಾ.
ಅಂತ ಹೇಳಿದಾಗ, ಆಗ ಬೋಳು ತಲೆ ಮೇಲೆ ಬಿಂದಿಗಂಬ ಅಂತ ಇದರಲ್ಲಿ ಲಕ್ಷ್ಮೀ ದೇವಿಯನ್ನ ಬಿಂದಿಗಂಬ ಅಂತ ಹೇಳಿ ಕರಿತೀವಿ.
ಹಾ ಹಾ.
ಬಿಂದಿಗಾಮ ದೇವಿಯನ್ನ ಹೊತ್ಕೊಂಡು ಬರ್ತಾನೆ ಶಿವಪ್ಪ ನಾಯಕ ದಂಡನಾಯಕ.
ಹ್ಮ್. ಹಾ.
ಅಲ್ಲಿಂದ ಬಂದಾಗ ಅವನಿಗೆ ಎಲ್ಲಿ ಹೋಗ್ಬೇಕು ಅನ್ನೋದು ದಾರಿ ಗೊತ್ತಾಗೋದಿಲ್ಲ.
ಹಾ.
ಆಗ ಭಗವಂತ ಅವನಿಗೆ ದರ್ಶನವನ್ನ ಕೊಡ್ತಾನೆ, 12 ಕಡೆ ದರ್ಶನವನ್ನ ಕೊಡ್ತಾನೆ.
ಹಾ.
ಎಲ್ಲೆಲ್ಲಿ ಅವನಿಗೆ ದರ್ಶನ ಕೊಟ್ಟು ಕೊಟ್ಕೊಂಡು ಇಲ್ಲಿ ಬಾ ಇಲ್ಲಿ ಬಾ ಅಂತ ಹೇಳಿ ಕರ್ಕೊಂಡು ದಾರಿಯಲ್ಲಿ ಬರ್ತಾನೆ.
ಹ್ಮ್.
ಎಲ್ಲೆಲ್ಲಿ ಆತನಿಗೆ ದರ್ಶನ ಆಗುತ್ತೋ ಅಲ್ಲಿ ಒಂದೊಂದು ತೋರಣಗಳು ನಿರ್ಮಾಣ ಆಗುತ್ತೆ.
ಹ್ಮ್. ಹಾ.
12 ಕಡೆ ದರ್ಶನ ಆಗಿದೆ, 12 ತೋರಣಗಳು ಈಗಲೂ ಕೂಡ ನಾವು ನೋಡ್ಬೋದು ಅದನ್ನ, ಆಯ್ತಾ?
ಹಾ.
ಈಗಲೂ ಕೂಡ ಪ್ರತಿ ವರ್ಷ ಜಾತ್ರಾ ಮಹೋತ್ಸವದಲ್ಲಿ ಆ 12 ತೋರಣದಲ್ಲೂ ಕೂಡ ಸ್ವಾಮಿ ಯಾವ ರೀತಿ ಹಿಂದೆ ಬಿಂದಿಗಾಮ ದೇವಿ ಅಲ್ಲಿಂದ ಇಲ್ಲಿಗೆ ಬಂದು ಸಾನ್ನಿಧ್ಯವನ್ನು ಪಡ್ಕೊಂಡಿತ್ತೋ ಅದೇ ತರವಾಗಿ ಈಗಲೂ ಕೂಡ ಅದೇ ಒಂದು ಸಾಂಪ್ರದಾಯಿಕವಾಗಿನೇ ಜಾತ್ರಾ ಮಹೋತ್ಸವ, ಒಂದು ಶನಿವಾರ ಬಿಂದಿಗಾಮನವ್ರ ಜಾತ್ರಾ ಮಹೋತ್ಸವ ಅಂದ್ರೆ ಅಲ್ಲಿ ಹೇಮಾವತಿ ತೀರದಲ್ಲಿ ಲಕ್ಷ್ಮೀ ದೇವಿ ಎಲ್ಲಿ
ಹ್ಮ್. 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 ಹಾ.
ಶಿವಪ್ಪ ನಾಯಕರ ಹೆಂಡತಿ ವ್ರತವನ್ನು ಮಾಡಿದ್ಲು.
ಹಾ.
ಆ ಜಾಗದಲ್ಲಿ ಮತ್ತೆ ಬಿಂದಿಗಾಂಬ ದೇವಿಯನ್ನ ತಗೊಂಡೋಗಿ ಅಲ್ಲಿ ಸಂಪ್ರೋಕ್ಷಣೆಯನ್ನ ಮಾಡಿ ಹೇಮಾವತಿ ನದಿಯಲ್ಲಿ ಸಂಪ್ರೋಕ್ಷಣೆ ಮಾಡಿ ಅಲ್ಲಿ ಜಾತ್ರಾ ಮಹೋತ್ಸವ ಇರುತ್ತೆ.
ಹ್ಮ್. ಹ್ಮ್.
ಅಲ್ಲಿಂದ ಭಕ್ತಾದಿಗಳು ಆ ಲಕ್ಷ್ಮೀ ದೇವಿಯನ್ನ ದರ್ಶನ ಮಾಡ್ಕೊಂಡು ಎಲ್ಲರೂ ಕೂಡ ಪುನೀತರಾಗ್ತಾರೆ.
ಹ್ಮ್. ಹಾ.
ಮತ್ತೆ ಅಲ್ಲಿಂದ ಅದೇ ತರವಾಗಿ ಒಂದು ಎರಡು ಮನೆತನಗಳಿದೆ, ಅರ್ಚಕ ಮನೆತನಗಳು.
ಹ್ಮ್. ಹ್ಮ್. ಹ್ಮ್.
ಅವರು ಕೂಡ ಈಗ 7 ಬಾರಿ ಕೂದಲನ್ನ ತೆಗೆದಿರುವಂತಹ ತಲೆ ಮೇಲೆ ಒಂದು ತಟ್ಟೆ, ಅಂದ್ರೆ ಪಂಚಲೋಹದ ತಟ್ಟೆಯಲ್ಲಿ ಮಣ್ಣಿನ ಗುಂಬ, ಅಂದ್ರೆ ಲಕ್ಷ್ಮೀ ದೇವಿಯ ಗುಂಬವನ್ನ ಇಟ್ಟು ಅದರ ಒಳಗಡೆ ನೀರನ್ನ, ಹೇಮಾವತಿ ನದಿಯ ನೀರನ್ನ ತುಂಬಿ ಅದನ್ನ ತುಳಸಿಯನ್ನ ಅಲಂಕರಿಸಿ ಅದನ್ನ ಈಗ್ಲೂ ಕೂಡ ತಲೆ ಮೇಲೆ ಇಟ್ಕೊಂಡು ಬರ್ತಾರೆ.
ಹ್ಮ್. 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 ಹ್ಮ್.
ಅದು ಕೂಡ ಈಗ್ಲೂ ಕೂಡ ಯಾವುದೇ ಲಕ್ಷ್ಮೀ ದೇವಿ ಯಾವುದೇ ಆಧಾರವಿಲ್ಲದೆ ಅವ್ರ ತಲೆ ಮೇಲೆ ಅಷ್ಟು ಸರಾಗವಾಗಿ ಕೂತ್ಕೊಂಡು ಬರ್ತದೆ.
ಹ್ಮ್. ಹ್ಮ್.
ಒಂದು ಹನಿ ನೀರು ಕೂಡ ಇಲ್ಲಿಂದ ಚೆಲ್ಲಿರೋದಿಲ್ಲ.
ಚೆಲ್ಲಲ್ಲ.
ಅದು ಸಮಯ ರಾತ್ರಿ 8ರಿಂದ 10 ಗಂಟೆ ಸಮಯದಲ್ಲಿ ಅಲ್ಲಿಂದ ಬರ್ತದೆ.
ಹ್ಮ್.
ಅದನ್ನ ಕೈಯಲ್ಲಿ ಮುಟ್ಟೋದಿಲ್ಲ.
ಹ್ಮ್.
ಹಾಗಾಗಿ ಒಂದು ಶ್ರದ್ಧಾ ಭಕ್ತಿಯಿಂದ ಆ ದೇವಿಯ ಸ್ವಾಮಿಯ ಸಾನ್ನಿಧ್ಯಕ್ಕೆ ಇಲ್ಲಿ ಬಂದು ಸೇರ್ತಾರೆ.
ಹ್ಮ್.
ಅದೇ ಪ್ರಕಾರವಾದ ಸಂಪ್ರದಾಯ ಈಗಲೂ ಕೂಡ ನಡೀತಾ ಇದೆ.
ನಡೀತಾ ಇದೆ. ಅಂಡ್ ವರ್ಷ ವರ್ಷ ಯಾವಾಗ ನಡೆಯುತ್ತಾ ಇದೆಲ್ಲ?
ಇದೆಲ್ಲ ಸಾಮಾನ್ಯವಾಗಿ ಫೆಬ್ರವರಿ ಮಾಸದಲ್ಲಿ ನಡೆಯುತ್ತೆ.
ಹಾ, ಕಾರ್ತಿಕ ಮಾಸದಲ್ಲಿ.
ಫೆಬ್ರವರಿ ಮಾಸ ಅಂತಂದ್ರೆ ಹುಣ್ಣಿಮೆ ನಂತರ ಅಥವಾ ಹುಣ್ಣಿಮೆಗಿಂತ ಮೊದಲು ಬರುವಂತಹ ಶನಿವಾರ ಭಾನುವಾರ.
ಹಾ ಹಾ.
ಅಂದ್ರೆ ನಮಗೆ ಸಾಮಾನ್ಯವಾಗಿ ಬೆಳದಿಂಗಳು ಸಿಗಬೇಕು.
ಹ್ಮ್. ಹ್ಮ್.
ಒಂದ್ 7, 7:30ಗೆ ಬೆಳದಿಂಗಳು ಸಿಕ್ಕುವಂತಹ ಸಂದರ್ಭವನ್ನ ನೋಡ್ಕೊಂಡು ಆ ಟೈಮಿಗೆ ಎಲ್ಲಿ ಯಾವಾಗ ಬೆಳದಿಂಗಳು ಸಿಗುತ್ತೆ, ಚಂದ್ರನ ಬೆಳಕು ಸಿಗುತ್ತೆ, ಆ ಸಂದರ್ಭದಲ್ಲಿ ಜಾತ್ರೆ ನಡೆಯುತ್ತೆ.
ಹ್ಮ್. ಹ್ಮ್. ಹಾ ಹಾ.
ಶನಿವಾರ ಭಾನುವಾರನೇ ಆಗ್ಬೇಕು. ಅಂದ್ರೆ ಭಾನುವಾರ ಇಲ್ಲಿ ಬೆಟ್ಟದ ಮೇಲೆ ಜಾತ್ರಾ ಮಹೋತ್ಸವ ನಡೆಯುತ್ತೆ.
ಹ್ಮ್. ಹ್ಮ್.
ಶನಿವಾರ ಅಲ್ಲಿ ಬಿಂದಿಗಮ್ಮನವರ ಅಂದ್ರೆ ಲಕ್ಷ್ಮೀ ಅಮ್ಮನವರ ಜಾತ್ರಾ ಮಹೋತ್ಸವ ಬರ್ತೂರ್ನಲ್ಲಿ ನಡೆಯುತ್ತೆ.
ಹಾ ಹಾ.
ಅವರ ಒಂದು ಸಾನ್ನಿಧ್ಯ ಸೇರಿದ ಒಂದು ಇತಿಹಾಸವನ್ನ ಒಂದು ನೆನಪಿಗೋಸ್ಕರವಾಗಿ ಅದೇ ಸಂಪ್ರದಾಯಬದ್ಧವಾಗಿ ಈಗಲೂ ಕೂಡ ಸಾವಿರಾರು ವರ್ಷಗಳಿಂದನೂ ಕೂಡ ಅದೇ ರೀತಿಯಾದಂತಹ ಸಾಂಪ್ರದಾಯಿಕ ಧಾರ್ಮಿಕ ಕಾರ್ಯಗಳು ಕೂಡ ನಡೀತಾ ಇದೆ.
ಹ್ಮ್. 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 ನಡ್ಸ್ಕೊಂಡ್ ಹಾ. ಹಾ ಹಾ. ಇದೆಲ್ಲ ಫುಲ್ ಸಾವಿರಾರು ವರ್ಷದ ಹಿಂದಿನ ಕತೆಗಳಿದೆಲ್ಲ.
ಹಿಂದಿನ ಕಥೆಗಳಿದೆ.
ಹಾ ಹಾ.
ಅಂದ್ರೆ ಇಲ್ಲಿ ಈ ಸಾಮಾನ್ಯವಾಗಿ ಇಲ್ಲಿ ಯಾವುದೇ ಶಾಸ್ತ್ರದ ಆಧಾರಗಳು, ಅಂದ್ರೆ ಶಿಲಾಶಾಸನದ ಆಧಾರಗಳು ಅಥವಾ ಗ್ರಂಥಾಧಾರಗಳು ಯಾವುದು ಕೂಡ ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಇತಿಹಾಸದಲ್ಲಿ ಇನ್ನೂ ಕೂಡ ಇಲ್ಲ.
ಹಾ. ಹ್ಮ್. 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 ಇಲ್ಲ, ಓಕೆ.
ಇದೆಲ್ಲ ಜಾನಪದ ಇತಿಹಾಸ ಅಂತ ಹೇಳಿ ಕರಿತೀವಿ.
ಹಾ, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ.
ಜಾನಪದ ಇತಿಹಾಸ ಅಂತ ಕರಿತೀವಿ.
ಹಾ.
ಈ ಜಾನಪದ ಇತಿಹಾಸದವನ್ನ ಅದೇ ರೀತಿಯಾಗಿ ಅದನ್ನು ಮುಂದುವರ್ಕೊಂಡು ಬಂದಿದೆ.
ಹಾ ಹಾ.
ಈ ದೇವಸ್ಥಾನ ನಿರ್ಮಾಣ ಮಾಡಿದ್ಕೆ ಸುಮಾರು 1000 ವರ್ಷ ಇತಿಹಾಸ ಇದೆ.
ಹ್ಮ್.
ಅಂದ್ರೆ ಇಲ್ಲಿ ಚೋಳರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದು ಅಂತಾನೂ ಹೇಳ್ತಾರೆ.
ಹ್ಮ್. ಹಾ ಹಾ.
ಇನ್ ಕೆಲವೊಂದು ಸಾಂಕೇತಿಕವಾಗಿ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದು ಅಂತಾನು ಹೇಳ್ತಾರೆ.
ಇದಕ್ಕೆಲ್ಲ ಇದು ಹಿಂಗೆ ಮಾಡ್ಬೇಕು, ಆ ತರ ಮಾಡ್ಬೇಕು ಅಂತ ಏನು ಇದಿಲ್ಲ. ಮೊನ್ನೆ ನಡ್ಸ್ಕೊ ಬಂದು ನಡ್ಸ್ಕೊ ಬಂದು ಈ ತರ ದೇವ್ರಿಗೆ ಪೂಜೆ ಅಥವಾ ಯಾವಾಗ ಇದ್ ಮಾಡ್ಬೇಕು ಅದೆಲ್ಲ ನಡ್ಸ್ಕೊ ಬಂದು ನಡ್ಸ್ಕೊ ಬಂದು ಮಾಡ್ತಾ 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 ಹಿಂಗೆ ಕಂಟಿನ್ಯೂ ಆಗ್ತಾ ಇರೋದಲ್ವಾ?
ಅದೆಲ್ಲ ಕೆಲವೊಂದು ಇದು ಇಲ್ಲಿ ನಡೀತಾ ಇರೋದು ಸಾಂಪ್ರದಾಯಿಕ. ಇದರಲ್ಲಿ ಎರಡು ಶಾಸ್ತ್ರಾಧಾರಗಳು ಮತ್ತೆ ಜಾನಪದ ಶೈಲಿ ಒಂದು ಸಂಪ್ರದಾಯಗಳು ಮತ್ತೆ ಶಾಸ್ತ್ರಾಧಾರಗಳಂತ ಇರುತ್ತೆ.
ಹ್ಮ್. ಹಾ.
ಇಲ್ಲಿ ಈ ಜಾತ್ರಾ ಮಹೋತ್ಸವ ನಡೀತಿರೋದು ಅದೊಂದು ಜಾನಪದ ಸಾಂಪ್ರದಾಯಿಕವಾಗಿ ನಡೀತಾ ಇರ್ತಕ್ಕಂಥ ದೇವಸ್ಥಾನ.
ಹಾ.
ಅಂದ್ರೆ ಹಿಂದಿನಿಂದ ಆ ಒಂದು ಪರಂಪರೆಯಿಂದ ಬಂದಿರತಕ್ಕಂತ ಒಂದು ಇದು.
ಹ್ಮ್. ಹ್ಮ್.
ಇನ್ನು ಪೂಜಾ ಕೈಂಕರ್ಯಗಳೆಲ್ಲ ಶಾಸ್ತ್ರಾಧಾರಗಳಲ್ಲಿ ನಡೆಯುತ್ತೆ.
ಹಾ.
ಶಾಸ್ತ್ರಾಧಾರಗಳು ಅಂದ್ರೆ ವೇದ ಶಾಸ್ತ್ರ, ಬ್ರಾಹ್ಮಣಗಳು, ಅರಣ್ಯಗಳು, ಉಪನಿಷತ್ತುಗಳು, ಈ ರೀತಿಯಾದಂತಹ ಒಂದು ಪಾಂಚರಾತ್ರ ಆಗಮಶಾಸ್ತ್ರ ಅಂತ ಕರೀತಾರೆ ಇದಕ್ಕೆ.
ಹ್ಮ್. ಹ್ಮ್. ಹಾ. ಹ್ಮ್.
ವಿಷ್ಣು ದೇವಸ್ಥಾನಗಳಿಗೆ ಎರಡು ಆಗಮಶಾಸ್ತ್ರಗಳಿರುತ್ತೆ, ಒಂದು ವೈಖಾನಸ, ಒಂದು ಪಾಂಚರಾತ್ರ ಅಂತ.
ಹ್ಮ್.
ಇದು ಪಾಂಚರಾತ್ರ ಆಗಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನ. ಬೇಲೂರಿನಲ್ಲಿರ್ತಕ್ಕಂತಹ ಚೆನ್ನಕೇಶವನ್ ಕೂಡ ಇದೇ ಪಾಂಚರಾತ್ರ, ಇದೇ ಸಂಪ್ರದಾಯ.
ಹಾ.
ಮೇಲುಕೋಟೆಯಲ್ಲಿ ಇರ್ತಕ್ಕಂಥ ಚೆಲುವನಾರಾಯಣನ್ ಕೂಡ ಇದೇ ಸಂಪ್ರದಾಯ.
ಇದೇ ಸಂಪ್ರದಾಯ. ಹಾ.
ತಿರುಪತಿಲಿ ಇರ್ತಕ್ಕಂತಹ ವೆಂಕಟರಮಣನಿಗೆ ಇದೇ ಸಂಪ್ರದಾಯ.
ವೆಂಕಟರಮಣ ಸಂಪ್ರದಾಯ. ಹಾ.
ಹಾಗಾಗಿ ವಿಷ್ಣು ದೇವಸ್ಥಾನ ಎಲ್ಲಿದೆ ಅದೆಲ್ಲ ವೈಷ್ಣವ ಸಂಪ್ರದಾಯ, ಅದೆಲ್ಲ ರಾಮಾನುಜರ ಸಂಪ್ರದಾಯ, ಆಳ್ವಾರವರ ಸಂಪ್ರದಾಯ.
ಹ್ಮ್. ಹಾ ಹಾ. ಸಂಪ್ರದಾಯ. ಹ್ಮ್. ಅಂಡ್ ಇತಿಹಾಸಗಳು ಇದೇ ತರ ತುಂಬಾ ಇರುತ್ತೆ. ಅಂಡ್ ಈ ತರ ಇದು ಇವ್ರು ಹೇಳಿದ್ದು ಅಂದ್ರೆ ಜಾನಪದ ಅಂದ್ರೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಬಂದಂತವನ್ನ ಜಾನಪದ ಅಂತ ಹೇಳ್ತಾರೆ. ಹಿರಿಯವರು ಮಕ್ಳಿಗೆ ಹೇಳಿ, ಮಕ್ಳು ಇನ್ನು ಅವ್ರ ಮಕ್ಳಿಗೆ ಹೇಳಿ, ಅವ್ರ ಮಕ್ಳಿಗೆ ಹೇಳಿ, ಆ ತರ ಬರೋ ಸ್ಟೋರಿನ ಜಾನಪದ ಅಂತ ಕರೀತಾರೆ. ಇದು ಅದೇ ತರ ಸ್ಟೋರಿನೇ. ಅಂಡ್ ಇದ್ರದ್ದು ಇತಿಹಾಸಗಳು ಇನ್ನೂ ಏನೇನಿದೆಯೋ ಅದೆಲ್ಲ ಇನ್ನೂ ತುಂಬಾ ಇರುತ್ತೆ. ಹೇಳ್ತಾ ಹೋದ್ರೆ ಫುಲ್ ಲೆಂತಿ ಆಗುತ್ತೆ. ಲೆಂತಿ ಬೇಡ, ಚಿಕ್ಕದಾಗೆ ಮಾಡೋಣ, ಚಿಕ್ಕದಾಗೆ ಮುಗ್ಸೋಣ. ಈ ದೇವಸ್ಥಾನದ ಬಗ್ಗೆ ನಿಮ್ಗೂ ಏನಾದ್ರು ಗೊತ್ತಿದೆ, ನೀವೇನಾದ್ರು ತಿಳ್ಕೊಂಡಿದ್ರ ಅಂಡ್ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಮಾತ್ರ ಹೆಂಗಿತ್ತು ಅಂತ ಮಿಸ್ ಮಾಡದೆ ಹೇಳಿ. ಇದೇ ತರ ಇನ್ನೂ ಒಂದು ಒಳ್ಳೊಳ್ಳೆ ವಿಡಿಯೋಗಳನ್ನ ತರ್ತೀನಿ. ಅಂಡ್ ಕಾಯ್ತಾ ಇರಿ. ಅಲ್ಲಿವರೆಗೂ take care, bye bye, see you. ನಿಮ್ಮ ಊರುಗಳಲ್ಲೂ ದೇವಸ್ಥಾನದ ಬಗ್ಗೆ ನಿಮ್ ಸ್ಟೋರಿಗಳ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಂಡ್ ನಿಮ್ಮೂರಿಗೂ ಬರ್ತೀನಿ, ನಿಮ್ಮೂರಲ್ಲಿ ಎಕ್ಸ್ಪ್ಲೋರ್ ಮಾಡೋಣ, ನಿಮ್ಮೂರ್ ದೇವಸ್ಥಾನದ ಬಗ್ಗೆನೂ ತಿಳ್ಕೊಳ್ಳೋಣ, ಎಲ್ಲರಿಗೂ ತಿಳ್ಸೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, see you.
Channel को सब्सक्राइब करो पहले। हाँ जल्दी करो, मुझे पता है कि आप लोग नहीं करते, वीडियो देखते हो लेकिन सब्सक्राइब नहीं करते। ये लाल कलर का बटन नहीं, इसे दबाओ, जल्दी दबाओ।